ಹಿಂದೂಸ್ಥಾನವನ್ನು ನೀನಾಗು, ನೀನಾಗು, ನೀನಾಗು. ಹಿಂದೂಸ್ಥಾನವು ಎಂದು ಮರೆಯದ ಭಾರತ ರತ್ನವು ನೀನಾಗು. ಕನ್ನಡ ಹಿರಿಮೆಯ ಮಗನಾಗು, ಕನ್ನಡ ನುಡಿಯ ಸಿರಿಯಾಗು. ಹಿಂದೂಸ್ಥಾನವು ಎಂದು ಮರೆಯದ ಭಾರತ ರತ್ನವು ನೀನಾಗು. ಭಾರತ ದೇಶದ ಬಡವರ ಕಂಬನಿ ಒರೆಸುವ ನಾಯಕ ನೀನಾಗು. ಭಾರತೀಯರ ವಿಶ್ವ ಪ್ರೇಮವ ಮೆರೆಸುವ ಜ್ಞಾನಿ ನೀನಾಗು. ಭಾರತೀಯರ ಭವ್ಯ ಭವಿಷ್ಯವ ಬೆಳಗುವ ವಿಜ್ಞಾನಿ ನೀನಾಗು, ಬೆಳಗುವ ವಿಜ್ಞಾನಿ ನೀನಾಗು. ಹಿಂದೂಸ್ಥಾನವು ಎಂದು ಮರೆಯದ ಭಾರತ ರತ್ನವು ನೀನಾಗು. ಭೂಮಂಡಲದ ಹಾಹಾಕಾರವ ನೀಗುವ ಶಕ್ತಿಯು ನೀನಾಗು. ನರಕ ಶಕ್ತಿಯ ದೂರಗೈಯುವ ವೀರ ಶಿರೋಮಣಿ ನೀನಾಗು. ಬ್ರಹ್ಮಾಂಡವನ್ನೆಲ್ಲ ಬೆಳಗುವ ಶಕ್ತಿಯ ಕಾಣುವ ಯೋಗಿಯು ನೀನಾಗು, ಕಾಣುವ ಯೋಗಿಯು ನೀನಾಗು.
Band stand at ease. Band attention. Band stand at ease.
ಹಿಂದೂಸ್ಥಾನವು ಎಂದು ಮರೆಯದ Bharat ರತ್ನವು ನೀನಾಗು.
Band attention. Band quick forward march.
ಭೂಮಂಡಲದ ಹಾಹಾಕಾರವ ನೀಗುವ ಶಕ್ತಿಯು ನೀನಾಗು. ಯೋಗಿಯು ನೀನಾಗು, ಕಾಣುವ ಯೋಗಿಯು ನೀನಾಗು. ಹಿಂದೂಸ್ಥಾನವು ಎಂದು ಮರೆಯದ ಭಾರತ ರತ್ನವು ನೀನಾಗು.
ಭೂಮಂಡಲದ ಹಾಹಾಕಾರವ ನೀಗುವ ಶಕ್ತಿಯು ನೀನಾಗು. ಯೋಗಿಯು ನೀನಾಗು, ಕಾಣುವ ಯೋಗಿಯು ನೀನಾಗು. ಹಿಂದೂಸ್ಥಾನವು ಎಂದು ಮರೆಯದ ಭಾರತ ರತ್ನವು ನೀನಾಗು. ಭೂಮಂಡಲದ ಹಾಹಾಕಾರವ ನೀಗುವ ಶಕ್ತಿಯು ನೀನಾಗು. ಯೋಗಿಯು ನೀನಾಗು, ಕಾಣುವ ಯೋಗಿಯು ನೀನಾಗು. ಹಿಂದೂಸ್ಥಾನವು ಎಂದು ಮರೆಯದ ಭಾರತ ರತ್ನವು ನೀನಾಗು. ಭೂಮಂಡಲದ
ದೇವ ವಿನಾಯಕ ವಿದ್ಯಾದಾಯಕ ದೇವ, ಶರಣು ನಿನಗೆ ಶರಣು ವಿನಾಯಕ, ಶರಣು ನಿನಗೆ ಶರಣು. ಪಾಶಾಂಕುಶಧರ ಮೂಷಿಕ ವಾಹನ ಸರ್ಪಾಲಂಕೃತನೇ ಗಜಾನನ, ಆದಿಪೂಜಿತ ನೀನು, ವೇದವಂದಿತ ನೀನು, ಆದಿಪೂಜಿತ ನೀನು, ವೇದವಂದಿತ ನೀನು, ಮೋದಕ ಪ್ರಿಯ ನೀನು, ಪ್ರಿಯ ನೀನು ಗಣಾಧಿಪ, ಶರಣು ನಿನಗೆ ಶರಣು ವಿನಾಯಕ.
ಇಲ್ಲಿ ಹಮ್ಮಿಕೊಂಡಿರುವಂತಹ ಒಂದು ಸ್ವಾತಂತ್ರ್ಯ ದಿನಾಚರಣೆ SSLC ಪರೀಕ್ಷೆಯಲ್ಲಿ ಉತ್ತಮ ಅಂಕಗಳನ್ನು ಪಡೆದು ಹೋಗಿರುವಂತಹ ನಮ್ಮ ಶಾಲೆ ಒಂದು ಒಳ್ಳೆಯ ಹೆಸರನ್ನು ತಂದಿರುವ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಇವರಿಗೆ ನಮ್ಮ ಶಾಲಾ ಹಿಂದಿ ಶಿಕ್ಷಕಿಯಾದಂತಹ ಮಾಡಿಕೊಳ್ಳುವಂತಹ ನಮ್ಮ ಹಳೆಯ ವಿದ್ಯಾರ್ಥಿಗಳು ಭವಿಷ್ಯತ್ ಹಾಗೆ ತುಳಸಿ ಇವರು ಆಗಮಿಸಿದ್ದಾರೆ. ಇವರಿಗೂ ನಮ್ಮ ಶಾಲೆಯ
ಭಾರತೀಯರ ಭವ್ಯ ಭವಿಷ್ಯವ ಬೆಳಗುವ ವಿಜ್ಞಾನಿ ನೀನಾಗು, ಬೆಳಗುವ.
ನಿಮಗೆಲ್ಲರಿಗೂ 79ನೇ ವರ್ಷದ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ನಾನು.
ಇದು ಇಂದಿನ ಯುವ ಜನತೆ ಮತ್ತು ದೇಶಭಕ್ತಿಯ ಅವಶ್ಯಕತೆ. ಇದರ
Studying in 9th standard. I wish you all a very happy Independence Day. Today is 15th August, the Independence Day in our country. Today is 15th August. Today we are celebrating 79th Independence Day of India. Independence Day is our national festival. On this day in 1947,
ಆತ್ಮೀಯರೇ, ಮನುಷ್ಯ ಉರಿಯುವ ದೀಪದಂತೆ, ಆಸಕ್ತಿ ಎನ್ನುವುದು ಅದಕ್ಕೆ ಹಾಕುವ ಎಣ್ಣೆಯಂತೆ. ಒಬ್ಬ ಮನುಷ್ಯನಿಗೆ ಜೀವನದಲ್ಲಿ ಶಿಸ್ತು, ಶೀಲ, ಶಿಕ್ಷಣ ಇದು ಅತಿ ಮುಖ್ಯವಾದದ್ದು. ಇದು ಮೂರು ಉಳ್ಳವನನ್ನ ನಿಜವಾದ ಮಾನವ ಅಂತ ಹೇಳಿ ಕರೀತೇವೆ. ಕಷ್ಟ ಬಂದಾಗ ನಮಗೆ ವಿದ್ಯೆ, ವಿನಯ, ವಿವೇಕ. 96 ಶ್ರೀ ಓಬಯ್ಯ ಮಲೆಕುಡಿಯ ಮತ್ತು ಶ್ರೀಮತಿ ಪುಷ್ಪ ದಂಪತಿಗಳ ಪುತ್ರನಾಗಿ 31/8/2009ರಂದು ಅರಸಿಕಟ್ಟೆಯಲ್ಲಿ ಜನನ. ಪ್ರಾಥಮಿಕ ಶಿಕ್ಷಣವನ್ನ ಆಶ್ರಮ ಶಾಲೆ ಅರಸಿಕಟ್ಟೆಯಲ್ಲಿ ಕಲಿಸಿದ ಹಿರಿಯ ಪ್ರಾಥಮಿಕ ಶಾಲೆ ನಾರಾವಿಯಲ್ಲಿ ಪೂರೈಸಿ, ಪ್ರೌಢ ಶಿಕ್ಷಣವನ್ನ ಸರಕಾರಿ ಪ್ರೌಢಶಾಲೆ ನಾರಾವಿಯಲ್ಲಿ ಪೂರೈಸಿರುತ್ತಾನೆ. 2024-25ನೇ ಸಾಲಿನ SSLC ಪರೀಕ್ಷೆಯಲ್ಲಿ 606 ಅಂಕ ಪಡೆದು ನಮ್ಮ ಶಾಲೆಯ ಇತಿಹಾಸವನ್ನ ಸೃಷ್ಟಿಸಿರುವಂತಹ ಒಬ್ಬ ಹೆಮ್ಮೆಯ ವಿದ್ಯಾರ್ಥಿ ಅಂತ ಹೇಳಲಿಕ್ಕೆ ಬಹಳ ಸಂತೋಷ ಪಡ್ತಾ ಇದ್ದೇನೆ. ಇವರು ಪಡೆದಿರುವಂತಹ ಅಂಕಗಳು ಈ ರೀತಿ ಇದೆ. ಕನ್ನಡದಲ್ಲಿ 123 ಅಂಕ, ಇಂಗ್ಲಿಷ್ನಲ್ಲಿ 96 ಅಂಕ, ಹಿಂದಿಯಲ್ಲಿ 100ಕ್ಕೆ 100 ಅಂಕ, ಗಣಿತದಲ್ಲಿ 95 ಅಂಕ, ವಿಜ್ಞಾನದಲ್ಲಿ 96 ಅಂಕ, ಸಮಾಜ ವಿಜ್ಞಾನದಲ್ಲಿ 96 ಅಂಕವನ್ನು ಪಡೆದು ನಮ್ಮ ಸಂಸ್ಥೆಯಲ್ಲಿ ತನ್ನದೇ ಆದ ಛಾಪನ್ನ ಮೂಡಿಸಿರುವಂತಹ ನಮ್ಮ ಪುತ್ರನಿಗೆ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ದ್ವಿತೀಯ ಸ್ಥಾನಿಯಾಗಿ ತುಳಸಿ ವೇದಿಕೆಗೆ ಬರಬೇಕು. ಶ್ರೀ ಆನಂದ ಮೂಲ್ಯ ಮತ್ತು ಶ್ರೀಮತಿ ಸುಮಿತ್ರಾ ದಂಪತಿಗಳ ಪುತ್ರಿಯಾಗಿ ಕುತ್ಲೂರಿನ ಪುನರಾಜೆ ಬೈಲು ಮನೆಯಲ್ಲಿ ದಿನಾಂಕ 6/6/2009ರಂದು ಜನನ. ಪ್ರಾಥಮಿಕ ಶಿಕ್ಷಣವನ್ನು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕುತ್ಲೂರು ಇಲ್ಲಿ ಪೂರೈಸಿ, ಪ್ರೌಢ ಶಿಕ್ಷಣವನ್ನು ಸರ್ಕಾರಿ ಪ್ರೌಢಶಾಲೆ ನಾರಾವಿ ಇಲ್ಲಿ ಪೂರೈಸಿರುತ್ತಾರೆ. ಕಳೆದ ಬಾರಿಯ SSLC ಪರೀಕ್ಷೆಯಲ್ಲಿ ಕನ್ನಡದಲ್ಲಿ 124 ಅಂಕ, ಇಂಗ್ಲಿಷ್ನಲ್ಲಿ 97 ಅಂಕ, ಹಿಂದಿಯಲ್ಲಿ 99 ಅಂಕ, ಗಣಿತದಲ್ಲಿ 81, ವಿಜ್ಞಾನದಲ್ಲಿ 91, ಸಮಾಜ ವಿಜ್ಞಾನದಲ್ಲಿ 98 ಅಂಕಗಳನ್ನು ಪಡೆದು ಒಟ್ಟು 590 ಅಂಕಗಳೊಂದಿಗೆ ದ್ವಿತೀಯ ಸ್ಥಾನಿಯಾಗಿ ನಮ್ಮ ಶಾಲೆಗೆ ಪಡೆದಿರುವಂತಹ 0.08% ಶೇಕಡವನ್ನ ಪಡೆದಿರುವಂತಹ ನಮ್ಮ ಹೆಮ್ಮೆಯ ವಿದ್ಯಾರ್ಥಿನಿ. ಶ್ರೀ ಏಕನಾಥ ಪೂಜಾರಿ ಮತ್ತು ಶ್ರೀಮತಿ ಸುರೇಖಾ ದಂಪತಿಗಳ ಪುತ್ರಿಯಾಗಿ ಮಾಂಟ್ರಾಡಿಯಲ್ಲಿ ದಿನಾಂಕ 20-3-2010ರಂದು ಜನನ. ಪ್ರಾಥಮಿಕ ಶಿಕ್ಷಣವನ್ನ ಸರ್ಕಾರಿ ಉನ್ನತೀಕರಿಸಿದ ಕಿರಿಯ ಪ್ರಾಥಮಿಕ ಶಾಲೆ ನಾರಾವಿಯಲ್ಲಿ ಪೂರೈಸಿ, ಪ್ರೌಢ ಶಿಕ್ಷಣವನ್ನ ಸರ್ಕಾರಿ ಪ್ರೌಢಶಾಲೆ ನಾರಾವಿಯಲ್ಲಿ ಪೂರೈಸಿರುತ್ತಾರೆ. ಇವಳು ಪಡೆದಿರುವ ಅಂಕಗಳು ಕನ್ನಡದಲ್ಲಿ 124, ಇಂಗ್ಲಿಷ್ನಲ್ಲಿ 100ಕ್ಕೆ 100 ಅಂಕಗಳು, ಹಿಂದಿಯಲ್ಲಿ 98, ಗಣಿತದಲ್ಲಿ 74, ವಿಜ್ಞಾನದಲ್ಲಿ 89, ಸಮಾಜ ವಿಜ್ಞಾನದಲ್ಲಿ 98 ಅಂಕಗಳನ್ನು ಪಡೆದು ಒಟ್ಟು 583 ಅಂಕಗಳಲ್ಲಿ ತೃತೀಯ ಸ್ಥಾನವಾಗಿ ಹೊರಹೊಮ್ಮಿರುತ್ತಾರೆ. ನಮ್ಮ ಶಾಲೆಯ ಪ್ರಥಮ ಸ್ಥಾನಿಯಾದ ಮನೀಷಾ ಟಿಯವರನ್ನ ನಮ್ಮ ವೇದಿಕೆಯಲ್ಲಿರುವಂತಹ ಪ್ರಥಮ ಸ್ಥಾನಿಯಾದ ಸದಸ್ಯರು ಆಗಿರುವಂತಹ ಉದಯ ಹೆಗಡೆ ಅವರು.
ಬಡವರ ಕಂಬನಿ ಒರೆಸುವ ನಾಯಕನೇ.
ವೇದಿಕೆ ಮೇಲಿರುವ ಎಲ್ಲರಿಗೂ ನನ್ನ ಪ್ರಣಾಮಗಳು. ಮೊದಲನೇದಾಗಿ 79ನೇ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳು ಹಾಗೂ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ನನಗೆ ತುಂಬ ಮಾರ್ಕ್ಸ್ ಬರಲಿಕ್ಕೆ ನನಗಿಂತ ಜಾಸ್ತಿ ಟೀಚರ್ಸೇ ಕಾರಣ. ನಮಗೆ ಬೆಳಗ್ಗೆಲ್ಲ ತುಂಬ ಬೇಗ ಬಂದು ಸಹ ಕ್ಲಾಸ್ ಎಲ್ಲ ಮಾಡ್ತಿದ್ರು.
ಮತ್ತು ಸಂಜೆ ಕೂಡ ತುಂಬ ಕ್ಲಾಸ್ ಮಾಡ್ತಿದ್ರು.
ಭಾರತೀಯರ ವಿಶ್ವ ಪ್ರೇಮವ ಮೆರೆಸುವ ಜ್ಞಾನಿ ನೀನಾಗು.
ಇರುತ್ತೇವೆ ಅಂತ ಹೇಳ್ತಾ ಇದ್ರು. ಅಷ್ಟೇ, ಏನೋ ಒಂದು ನಮ್ಮ ಪ್ರೀತಿಯ ಪತ್ನಿಯ ನೆನಪಿಗೋಸ್ಕರ ಮಾಡಿದ್ದು. ಇರ್ತದೆ, ಅದನ್ನ ಹಾಕೊಂಡು ಬೆಳಿಗ್ಗೆ ನಾವೆಲ್ಲ ಹೋದ್ರು ಮಕ್ಕಳೇ. ನಿಮಗೆ ಅಷ್ಟು ಬಹುಶಃ ಅಷ್ಟು ಕಷ್ಟ ಇಲ್ಲ. ಆ ಅನುಕೂಲಗಳು, ಸಾಕಷ್ಟು ಅನುಕೂಲಗಳಿದ್ದಾವೆ.
ಭಾರತ ದೇಶದ ಬಡವರ ಕಂಬನಿ ಒರೆಸುವ
79ನೇ ಸ್ವತಂತ್ರ ದಿನಾಚರಣೆಯ ಶುಭಾಶಯಗಳನ್ನು ಕೂಡ ಕೋರುತ್ತಾ, ನಮ್ಮ ಶಾಲೆಯಲ್ಲಿ ಈ ಸ್ವತಂತ್ರ ದಿನಾಚರಣೆಗೋಸ್ಕರ ಹಲವಾರು ಸ್ಪರ್ಧೆಗಳನ್ನು ಆಯೋಜಿಸಿದ್ದೆವು. ಈ ಸ್ಪರ್ಧಾ ವಿಜೇತರ ಪಟ್ಟಿಯನ್ನು ಈಗ ವಾಚಿಸಲಿದ್ದೇನೆ. ಮೊತ್ತ ಮೊದಲನೇದಾಗಿ ಕನ್ನಡ ಭಾಷಣದಲ್ಲಿ ಪ್ರಥಮ ಸಾರಿಕಾ, 10ನೇ ತರಗತಿ. ತಾವು ವೇದಿಕೆಗೆ ಬಂದು ಬಹುಮಾನವನ್ನು ಸ್ವೀಕರಿಸಬೇಕಾಗಿ ವಿನಂತಿ ಮಾಡಿಕೊಳ್ತಾ ಇದ್ದೇನೆ. ಈ ಬಹುಮಾನವನ್ನು ಶ್ರೀಯುತ ಉದಯ ಹೆಗ್ಡೆ ಸರ್ ನೀಡಿ ಗೌರವಿಸಬೇಕಾಗಿ ವಿನಂತಿ ಮಾಡಿಕೊಳ್ತಾ ಇದ್ದೇನೆ. ದ್ವಿತೀಯ ಬಹುಮಾನ ಪಲ್ಲವಿ, 9ನೇ ತರಗತಿ.
ಕನ್ನಡ ಹಿರಿಮೆಯ ಮಗನಾಗು, ಕನ್ನಡ ನುಡಿಯ ಸಿರಿಯಾಗು, ಹಿಂದೂಸ್ಥಾನವು ಎಂದು ಮರೆಯದ ಭರತ ರತ್ನವು ನೀನಾಗು.
ಹಾಗೂ ತೃತೀಯ ಬಹುಮಾನಿ ಕಾರ್ತಿಕ್, 8ನೇ ತರಗತಿ. ಧನ್ಯವಾದಗಳು ಸರ್. ಮುಂದಿನ ಬಹುಮಾನವನ್ನು ನೀಡಿ ಗೌರವಿಸಬೇಕಾಗಿ ಶ್ರೀಯುತ ಹೇಮಚಂದ್ರ ಸರ್. ಸಂಜಯ್, 10ನೇ ತರಗತಿ. ದ್ವಿತೀಯ ಬಹುಮಾನ ಪಡೆದಿರ್ತಕ್ಕಂಥವರು
ಸಬ್ಜೆಕ್ಟ್ ಎಂತ ಮಗ? ಸಬ್ಜೆಕ್ಟ್ ಎಂತ?
ರಾಷ್ಟ್ರೀಯ ಭಾವೈಕ್ಯತೆ. ದ್ವಿತೀಯ ಬಹುಮಾನ ದೀಕ್ಷಾ, 10ನೇ ತರಗತಿ. ತೃತೀಯ ಬಹುಮಾನವನ್ನು ಪಡೆದುಕೊಂಡವರು ಸಾರಿಕಾ, 10ನೇ ತರಗತಿ. ಧನ್ಯವಾದಗಳು ಸರ್. ಮುಂದಿನ ಬಹುಮಾನವನ್ನು ನೀಡಿ ಗೌರವಿಸಬೇಕಾಗಿ ಶ್ರೀಯುತ PDO
ನೀನಾಗು. ಭಾರತ ದೇಶದ ಬಡವರ ಕಂಬನಿ ಒರೆಸುವ ನಾಯಕ ನೀನಾಗು. ಭಾರತೀಯರ ವಿಶ್ವ ಪ್ರೇಮವ ಮೆರೆಸುವ ಜ್ಞಾನಿ ನೀನಾಗು.
ಪದಕ, ಹಾಗೆ ಪೂನಾದಲ್ಲಿ ಒಂದು ಭವನದಂತೆ ಅದರಲ್ಲಿ ಬೆಳ್ಳಿ ಪದಕ. ಮೊನ್ನೆ ಕೂಡ ವಯನಾಡಿಗೆ ಹೋಗಿ ಬಂದದ್ದು, ಅಲ್ಲಿ ಕೂಡ ಒಂದು.
ಪಾದ ಪದ್ಮಗಳ ಪೂಜಿಸೋಣ ಬನ್ನಿ. ಹಿಂದೂ ಸಾಗರದ ಬಿಂದು ಬಿಂದುಗಳೇ ಒಂದುಗೂಡಿ ಬನ್ನಿ, ಒಂದುಗೂಡಿ ಬನ್ನಿ. ತಾಯಿ ಭಾರತಿಯ ಪಾದ ಪದ್ಮಗಳ ಪೂಜಿಸೋಣ ಬನ್ನಿ, ಪೂಜಿಸೋಣ ಬನ್ನಿ. ಧ್ಯೇಯ ಭಾಸ್ಕರನ ದಿವ್ಯ ಕಿರಣಗಳ ನವ್ಯ ರಮ್ಯ ಲಾಸ್ಯ, ಕರುಣ ರಂಗದೊಳು ಅರುಣಗೈಯುತಿಹ ನವೋದಯದ ನಾಟ್ಯ. ಬಾಹು ಬಾಹುಗಳ ಸ್ಫುರಣಗೊಳಿಸುತ್ತಲಿ ನಲಿಯುತ್ತೀಗ ಬನ್ನಿ, ನಲಿಯುತ್ತೀಗ ಬನ್ನಿ. ತಾಯಿ ಭಾರತಿಯ ಪಾದ ಪದ್ಮಗಳ ಪೂಜಿಸೋಣ ಬನ್ನಿ, ಪೂಜಿಸೋಣ ಬನ್ನಿ. ಶಕ್ತಿಯಿಂದ ಅಭಿವ್ಯಕ್ತಗೊಳಿಸಿರೆ ದೇಶಭಕ್ತಿಯನ್ನು, ತಪ್ತ ಮನಗಳಲ್ಲಿ ಸುಪ್ತವಾಗಿರುವ ಧ್ಯೇಯ ದೀಪ್ತಿಯನ್ನು, ತ್ಯಾಗ ಸಾಹಸದ ಪುಷ್ಪಮಾಲೆಯನ್ನು ತಾಯಿಗೆ ತೊಡಿಸ ಬನ್ನಿ, ತಾಯಿಗೆ ತೊಡಿಸ ಬನ್ನಿ. ತಾಯಿ ಭಾರತಿಯ ಪಾದ ಪದ್ಮಗಳ ಪೂಜಿಸೋಣ ಬನ್ನಿ, ಪೂಜಿಸೋಣ ಬನ್ನಿ. ಮಾತೃಭೂಮಿಯ ವಿಚಿತ್ರಗೊಳಿಸಿರೆ.
ನಾವು ಮಕ್ಕಳು ಈ ದೇಶದ ಆಸ್ತಿ. ಮೊದಲು ಇಂದಿನ ಮಕ್ಕಳೇ ಮುಂದಿನ, ಇವತ್ತು ಹಾಗೆ ಹೇಳಲಿಕ್ಕಿಲ್ಲ, ಇವತ್ತಿನ ಮಕ್ಕಳೇ ಇವತ್ತಿನ ದೇಶದ ಆಸ್ತಿ.
ಅಭಿವೃದ್ಧಿ ಅಧಿಕಾರಿಯವರೇ ಹಾಗೂ ಬೇಬಿ ಶೆಟ್ಟರವರೇ ಹಾಗೂ ನಮ್ಮ ಸಮಾಜ ಕಲ್ಯಾಣ ಅಧಿಕಾರಿಯವರಾದಂಥ ಹೇಮಚಂದ್ರ ಅವರೇ.
ಈ ಶುಭ ಸಂದರ್ಭದಲ್ಲಿ ವೇದಿಕೆಯಲ್ಲಿ ನಮ್ಮ ಕರೆಗೆ ಓಗೊಟ್ಟು ಬಂದಿರುವಂತಹ ಬೇಬಿ ಶೆಟ್ಟಿ ಸರ್ ಅವರೇ, PDO sir ಅವರೇ, ಉದಯ ಸರ್ ಅವರೇ,
ಶಾಲೆಯ ಮುಖ್ಯ ಶಿಕ್ಷಕರು ಇವರಿಗೆ ಮನದಾಳದ ವಂದನೆಗಳನ್ನು ಅರ್ಪಿಸುತ್ತೇವೆ. ಹಾಗೆಯೇ ಈ ಒಂದು ಕಾರ್ಯಕ್ರಮದ ಕೇಂದ್ರ ಬಿಂದುವಾಗಿದ್ದುಕೊಂಡು ಮುಖ್ಯ ಅತಿಥಿಯಾಗಿ ಆಗಮಿಸಿ ಕಾರ್ಯಕ್ರಮವನ್ನು ಚಂದ ಕಾಣಿಸಿಕೊಟ್ಟವರು ಶ್ರೀಯುತ ಬೇಬಿ ಶೆಟ್ಟಿ ಸರ್, ನಿಮಗೂ ಪ್ರೀತಿಪೂರ್ವಕ ಧನ್ಯವಾದಗಳು. ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಯವರಿಗೂ ಮನದಾಳದ ವಂದನೆಗಳು. ಗ್ರಾಮ ಪಂಚಾಯತ್ ಸದಸ್ಯರಾದ ಉದಯ್ ಸರ್ ಹಾಗೂ ಗ್ರಾಮ ಪಂಚಾಯತ್ನ ಇನ್ನೋರ್ವ ಸದಸ್ಯರಾದ ವಸಂತ್ ಸರ್, ನಿಮಗೂ ಮನದಾಳದ ವಂದನೆಗಳನ್ನು ಅರ್ಪಿಸುತ್ತೇವೆ. ಹಾಗೆಯೇ ಇವತ್ತಿನ ಈ ಕಾರ್ಯಕ್ರಮಕ್ಕೆ ವಿಶೇಷ ಅತಿಥಿಯಾಗಿ ಆಗಮಿಸಿರುವವರು ಹೇಮಚಂದ್ರ ಸರ್, ನಿಮಗೂ ಹೃದಯಾಂತರಾಳದ ವಂದನೆಗಳನ್ನು ಅರ್ಪಿಸುತ್ತೇನೆ ಸರ್.
ನೀನಾಗು, ನೀನಾಗು. ರತ್ನವು ನೀನಾಗು. ಕನ್ನಡ.